ಅಥಣಿ ತಾಲೂಕಿನಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಈಗೇನು ಒಂದು ಕಾಂಗ್ರೆಸ್ ಸರ್ಕಾರ ರಚನೆ ಆಗಿ ಸುಮಾರು ಹದಿನೈದು ತಿಂಗಳುಗಳು ಕಳೆದು ನಮ್ಮ ತಾಲೂಕಿಗೆ ಲಾಭವಾಗುವಂಥ ಯಾವುದೇ ಯೋಜನೆ ಇಲ್ಲಿ ತನಕ ಬಂದಿಲ್ಲ ಅಂಥೇಳಿ ನನಗೆ ಅನ್ನಿಸ್ತದೆ. ಎರಡನೇದು ಕಾನೂನು ಮತ್ತು ಸುವ್ಯವಸ್ಥೆ. ಈಗ ನೋಡ್ತೀರಿ ನೀವು, ಕೊಲೆಗಳಾಗಕತ್ತವ. ಒಂದು ಎಷ್ಟು ಕೊಲೆಗಳಾದವು, ಈಗ ಕಲ್ ಕಡಿಮೆ ಅವಧಿಯೊಳಗೆ ಅಷ್ಟು ಕೊಲೆಗಳಾದವು. ಮತ್ತು ಭಾಳಷ್ಟು ಆಕ್ಸಿಡೆಂಟ್ ಆಗಾಕತ್ತಾವ. ಈಗ ಈಗೇನು ದ್ವಿಚಕ್ರ ವಾಹನದಿಂದ ಹೋಗುವಂಥ ಯುವಕರು ಅವ್ರಿಗೆ ಒಂದಕ್ಕೊಂದು ಅಪಘಾತ ಆಗಿ ಏನು ಒಂದು ಭಾಳಷ್ಟು ತೊಂದರೆಗಳಾಗ್ಲಾಗ್ತವೆ. ಇದು ಸಂಚಾರದ ವ್ಯವಸ್ಥೆ ಸುಗಮ ಸುಗಮಗೊಳಿಸಬೇಕು. ಯಾವುದೇ ಒಂದು ಆಕ್ಸಿಡೆಂಟ್ ಆಗ್ಲಾರ್ದಂಗೆ ಪ್ಲ್ಯಾನ್ ಮಾಡಬೇಕು ಪೊಲೀಸ್ ಇಲಾಖೆಯವರು. ಪೊಲೀಸ್ ಸಿಬ್ಬಂದಿ ಕೊರತೆ ಇದ್ರೆ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ಇಲ್ಲಿ ನಿಯೋಜನೆ ಮಾಡಲಿಕ್ಕೆ ಜಿಲ್ಲಾದಿಂದ ಪರವಾನಗಿ ತೊಗೋಬೇಕು. ಮತ್ತು ಇಲ್ಲಿ ಟ್ರಾಫಿಕ್ ಪೊಲೀಸ್ ಇನ್ಸ್ಪೆಕ್ಟ್ರ್ ಒಬ್ಬರು ಟ್ರಾಫಿಕ್ದು ಒಂದು ಠಾಣೆ ಬೇರೆ ಆಗಬೇಕು, ಅಂದರೆ ಸಂಚಾರ ವ್ಯವಸ್ಥೆಗಾಗಿ. ಈ ಹಿನ್ನೆಲೆಯಲ್ಲಿ ಒಟ್ಟಿನಲ್ಲಿ ಈ ತಾಲೂಕಿನಲ್ಲಿ ರೈತರ ಸಮಸ್ಯೆಗಳು ಬಹಳ ಅದಾವೆ. ಇವತ್ತು ಅತಿವೃಷ್ಟಿ ಆಗಾಕತ್ತದ. ಮಹಾರಾಷ್ಟ್ರದಿಂದ ಭಾಳಷ್ಟು ನೀರು ಕೃಷ್ಣಾ ನದಿಯಲ್ಲಿ ಧುಮುಕಿ ಅದರ ಮಟ್ಟ ಏರ್ತಾ ಇದೆ. ಈಗ ಈಗ ಈ ಮ ಮುಂಜಾಗ್ರತಾ ಕ್ರಮವಾಗಿ ತಾಲೂಕು ಆಡಳಿತ ಇರಲಿ ಅಥವಾ ಮಾನ್ಯ ಜಿಲ್ಲಾಧಿಕಾರಿಗಳಾಗಲಿ ಮುಂಜಾಗ್ರತಾ ಕ್ರಮವಾಗಿ ಇವತ್ತು ಅಥಣಿ ತಾಲೂಕಿನ ಹುಲಗಬಾಳಿ ಇರ್ಬೋದು, ಶಿರಹಟ್ಟಿ ಇರ್ಬೋದು, ಸತ್ತಿ ಇರ್ಬೋದು, ಅನೇ ತಾಲೂಕಿನ ಸಬ್ಸಾಗರ್ ಇರ್ಬೋದು, ತೀರ್ಥ ಇರ್ಬೋದು, ಅಂದರೆ ಕೃಷ್ಣಾ ನದಿ ತೀರದಲ್ಲಿರುವಂಥ ಏನು ಹಳ್ಳಿಗಳದಾವ, ಪ್ರತಿ ವರ್ಷ ಪ್ರವಾಹ ಪೀಡಿತದಿಂದ ಏನು ಅವ್ರಿಗೆ ತೊಂದರೆ ಆಗ್ತದೆ. ಈ ಸಲ ಮುಂಜಾಗ್ರತಾ ಕ್ರಮವಾಗಿ ಅವ್ರನ್ನ ಅವ್ರಿಗೆ ಜಾಗೃತಿಗೊಳಿಸಿ ಅವ್ರದ್ದು ಒಂದು ಮೂಲಭೂತ ಸೌಕರ್ಯಗಳ ಸೌಕರ್ಯಗಳ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟು ಇದನ್ನೆಲ್ಲ ಸರಿಯಾಗಿ ಮಾಡಬೇಕು. ತಾಲೂಕಿನಲ್ಲಿ ಇರುವಂಥ ಆಡಳಿತ ಚುರುಕು ಆಗಬೇಕಾಗ್ಯದ. ಯಾಕಂತಂದ್ರೆ ಈಗ ಭಾಳಷ್ಟು ಜನ ಏನು ಒಂದು ಹೊಸ ಅಪೇಕ್ಷೆ ಇಟ್ಟಿದ್ದರು, ಅದು ಇವತ್ತು ಅಥಣಿ ತಾಲೂಕಿನಲ್ಲಿ ನಿರಾಶಾದಾಯಕ ಪರಿಸ್ಥಿತಿ ಇದೆ ಅಂಥೇಳಿ ನನಗೆ ಅನ್ನಿಸ್ತದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳು ಇರ್ಬೋದು, ಯಾವ ರೀತಿ ಸುಧಾರಣೆ ಮಾಡಬೇಕು ಅನ್ನುವಂಥದ್ದು ಇವತ್ತು ಅಭ್ಯಾಸ ಮಾಡಬೇಕು. ಮತ್ತು ಇದೇನು ಪ್ರವಾಹದಿಂದ ಈಗ ಕೃಷ್ಣಾ ನದಿ ಕುರ್ಚಿ ಅಂತೂ ಬಂದಾಯಿತು, ಇನ್ನು ಒಂದೆರಡು ದಿವಸದಲ್ಲಿ ಹಲ್ಯಾಳ ಬ್ರಿಡ್ಜನ್ನು ಬಂದ್ ಆಗ್ಬೋದು. ಮುಂದೆ ಹೋಗಿ ಭಾಳಷ್ಟು ನೀರು ಈ ನದಿ ತೀರದ ಹಳ್ಳಿಗಳಲ್ಲಿ ಏನು ನೀರು ಸೇರ್ತಾವೆ, ಅದರಿಂದ ಜನರು ಏನು ನಿರಾಶ್ರಿತರು ಆಗ್ತಾರೆ, ಅವ್ರಿಗೆ ಯಾವ ರೀತಿ ವ್ಯವಸ್ಥೆ ಕಲ್ಪಿಸಬೇಕು ಅನ್ನುವಂಥದ್ದು ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಸರ್ಕಾರ ಕ್ರಮ ವಹಿಸಬೇಕು, ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಕ್ರಮ ವಹಿಸಬೇಕು. ಮತ್ತು ಈ ಇಂಥ ಒಂದು ಪರಿಸ್ಥಿತಿಯಲ್ಲಿ ಕೆ ರಾಜ್ಯ ಸರ್ಕಾರ ಹೆಚ್ಚಿನ ಅನುದಾನವನ್ನು ಪ್ರತಿ ಜಿಲ್ಲೆಗಳಿಗೆ ಕೊಟ್ಟು ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಿಕ್ಕೆ ರಾಜ್ಯ ಸರ್ಕಾರ ಗಂಭೀರವಾಗಿ ಇದನ್ನು ಪರಿಗಣಿಸಬೇಕು. ಮತ್ತು ರಾಜ್ಯ ಸರ್ಕಾರ ಕೇಂದ್ರದಿಂದ ಹೆಚ್ಚಿನ ಸಹಾಯ ಪಡೀಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡಬೇಕು. ಕೇವಲ ಒಂದಕ್ಕೊಂದು ಟೀಕೆ ಮಾಡೋದರಿಂದ ಯಾವುದೂ ಸಾಧನೆ ಆಗೋದಿಲ್ಲ, ಟೀಕೆ ಆರೋಪಗಳಿಂದ ಯಾವುದೂ ಸುಧಾರಣೆ ಆಗೋದಿಲ್ಲ. ಅದರ ಹೊರತಾಗಿ ನಾವು ಟೀಕೆ ಟಿಪ್ಪಣಿ ಮಾಡೋದು, ವಿರೋಧ ಮಾಡೋದಕ್ಕಿಂತನೂ ಪೂರಕವಾಗಿ ಒಂದು ವರದಿಯನ್ನು ತಯಾರು ಮಾಡಿ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿ ಅಲ್ಲಿಂದ ಹೆಚ್ಚಿನ ಒಂದು ಅನುಕೂಲತೆ ಪಡೀಲಿಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಇವತ್ತು ಎಲ್ಲ ರೈತರು ಏನಾಗಿದೆ, ರೈತರು <clears throat> ಬರಗಾಲದಲ್ಲಿ ತತ್ತರಿಸಿದರು. ವಿಶೇಷವಾಗಿ ದ್ರಾಕ್ಷಿ ಬೆಳೆಗಾರರಾಗಲಿ, ಕಬ್ಬಿನ ಬೆಳೆಗಾರರಾಗಲಿ, ನೀರಿರಲಾರ್ದ ಬೆಳೆ ಒಣಗಿ ಹೋಗಿರುವಂಥದ್ದು, ಅದಕ್ಕೇನೂ ಪರಿಹಾರ ಸಿಕ್ಕಿಲ್ಲ. ಅದಕ್ಕೆ ಯಾವುದೂ ಪರಿಹಾರ ಇವತ್ತಿನ ತನಕನೂ ರೈತರಿಗೆ ಸಿಕ್ಕಿಲ್ಲ. ಇವತ್ತು ಕಬ್ಬು ಬೆಳೆಗಾರನು ಕೃಷ್ಣಾ ನದಿಯಲ್ಲಿ ನೀರು ಇರಲಾರ್ದಕ್ಕೆ ಒಂದು ತಿಂಗಳು ಎರಡು ತಿಂಗಳ ತನಕ ಅವ್ರಿಗೆ ಕ ಬೆಳೆಗೆ ನೀರು ಕೊಡುವಂಥದ್ದು ಅಸಾಧ್ಯವಾಯಿತು. ಇದರಿಂದ ಆ ಕ ಆ ಕಬ್ಬಿನ ಬೆಲೆ ಇರ್ಬೋದು, ದ್ರಾಕ್ಷಿ ಬೆಳೆ ಇರ್ಬೋದು, ಅಥವಾ ಇನ್ನಿತರ ಬೆಳೆಗಳೇ ಇರ್ಬೋದು, ರೈತರಿಗೆ ಭಾಳಷ್ಟು ಇದರಲ್ಲಿ ಹಾನಿಯಾಗಿದೆ. ರೈತರು ಸುಧಾರಿಸ್ಕೊಂಡು ಮತ್ತು ತಮ್ಮ ಕೃಷಿಯನ್ನು ಮೇಲೆತ್ತಬೇಕಂತಂದ್ರೆ ಈ ನಿಜವಾಗಿ ಅವ್ರು ಮಾಡಿರುವಂಥದ್ದು ಸಾಲದ ಬಗ್ಗೆ ವಿಚಾರ ಮಾಡಬೇಕು. ಸಾಲ ಆದಷ್ಟು ದೊಡ್ಡ ಸಾಲಗಳೇನು ರೈತರಿಗೆ ಹೊರೆ ಆಗ್ಯಾವ, ಆ ಸಾಲದಲ್ಲಿ ಬಡ್ಡಿ ಬಡ್ಡಿ ಮನ್ನಾ ಮಾಡಬೇಕು, ಕನಿಷ್ಠ ಪ ಬಡ್ಡಿ ಮನ್ನಾ ಮಾಡಬೇಕು. ಸಾಧ್ಯ ಇದ್ದರೆ ಕೆಲವು ಮಟ್ಟಿಗೆ ಸಾಲವನ್ನು ಮನ್ನಾ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಅಂಥೇಳಿ ಇದು ನನ್ನ ನಾನು ಒಬ್ಬ ಮಾಜಿ ಶಾಸಕನಾಗಿ ನಾ ಈ ಈ ಒಂದು ಸರ್ಕಾರವನ್ನು ನಮ್ಮ ಜೆ ಡಿ ಎಸ್ ಪಕ್ಷದ ಪರವಾಗಿ ಅಥವಾ ಒಬ್ಬ ಮಾಜಿ ಶಾಸಕನಾಗಿ, ಒಬ್ಬ ಮಾಜಿ ಪ್ರತಿನಿಧಿಯಾಗಿ ನಾನು ಆಗ್ರಹಿಸ್ತೇನೆ.